ಭವಿಷ್ಯದಲ್ಲಿ ಉದ್ಭವಿಸುವ ಸಮಸ್ಯೆಗಳನ್ನು ಕಲ್ಪಿಸಿಕೊಂಡು ಭಯಪಡುತ್ತಿದ್ದ ಪಾಲಕರಿಗೆ, ಪೋಷಕರೊಂದಿಗೆ ಇಂದಿನ ಕಾಯ್ದೆ, ಕಾನೂನುಗಳು ಮತ್ತು ಸಾಮಾಜಿಕ ವ್ಯವಸ್ಥೆಯು ಧೈರ್ಯ, ಸ್ಥೈರ್ಯ, ಗೌರವ ನೀಡಿದೆ. ಹೆಣ್ಣು ಜನಿಸಿದರೆ ಹೆಮ್ಮೆ ಪಡುವ ಕಾಲ ಬಂದಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ಕೆಜಿ ಶಾಂತಿಯವರು ಹೇಳಿದರು. ನಗರದ ಆಲೂರು ವೆಂಕಟರಾವ್ ಸಾಂಸ್ಕೃತಿಕ ಸಮುಚ್ಚಯ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಜಾಗೃತಿ ಅಭಿಯಾನದ ಅಂಗವಾಗಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಅಥವಾ ಏನೊಂದು ಪ್ರಶಸ್ತಿ ಬಂತು, ಅದೇಗ್ ಸಿಕ್ತವರಿಗೆ ಅಂತ ಕೇಳ್ತೀವಿ. ಅವ್ರ ಅಂದ್ರೆ ಅವ್ರಿಗೆ ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅಂತ ಅವ್ರು ತಿಳ್ಕೊಳಕ್ ಹೋಗಕ್ ಮೊದ್ಲು ಅದೇಗ್ ಬಂತ ಅವರಿಗೆ, ಇವ್ರ ಕಡೆಯವ್ರು ಯಾರಾದ್ರೂ ಇದಾರಾ, ಅವರ ಮಿನಿಸ್ಟರ್ ಯಾರು ಇವ್ರ ರಿಲೇಟಿವ್ ಇರ್ಬೇಕಲ್ವಾ, ಈ ತರ ಒಂದು ಯೋಚನೆಗಳು ಅಂದ್ರೆ ಆ ತರ ಹುಳ ತಲೆಗೆ ಹೋಗುತ್ತೆ. It's very common. ಯಾಕಂದ್ರೆ ನೋಬಡಿ is ready to ಇದು ಏನೋ ಆ ಮಗಳಷ್ಟು ಸಾಧನೆ ಮಾಡಿದ್ದಾಳೆ, ಮನೆಯ ನಿಭಾಯಿಸಿಕೊಂಡು ಕಚೇರಿಯಲ್ಲಿ ಅಷ್ಟು ಕೆಲಸ ಮಾಡ್ತಾ ಇದ್ದಾಳೆ, ಆ ಅವಳು ನಿಜವಾಗಿ ಅವಳಿಗೆ ಸಿಗಬೇಕಿತ್ತು, ಖಂಡಿತ ಸಿಕ್ಕಿದೆ ಅಂತ ಹೇಳಲಿಕ್ಕೆ.